ಸ್ವಲ್ಪ ಅಕ್ಕಿ ತಗೊಂಡೋಗೋಣ ಅಂತ ಅಷ್ಟೇ. ಅಕ್ಕಿ ಮೊಟ್ಟೆ ತಗೊಂಡೋದ್ರೆ ಸರಿ ಅಮ್ಮರೇ, ಬರ್ತೀನಿ. ನಾಳೆ ನನ್ನ ಮಗಿನ ಬರ್ತಡೇ ಐತೆ ಅಮ್ಮರೇ. ಬರ್ತೀನಿ. ಹತ್ರ ಬೆಳಗ್ಗೆ ಬರ್ತೀನಲ್ಲ, ಅವಾಗ ಒಂಚೂರು ಬೇಗ ಹೋಗ್ತೀನಿ. ಇನ್ನೊಂದ್ಸಲ ನೆನಪು ಮಾಡಮ್ಮ ಅಂತ ಅಷ್ಟೇ. ಬರ್ತೀನಿ ಅಮ್ಮರೇ, ನಾಳೆ ನನ್ನ ಮಗಿನ ಬರ್ತಡೇ. ಸರಿ ಅಮ್ಮ, ಬರ್ತೀನಿ. ಮೊಟ್ಟೆನಾ ಎರಡು ಮೊಟ್ಟೆ ನಮ್ಮ ಮನೆಗೆ ತಗೊಂಡು ಹೋಗ್ತೀನಿ. ಎರಡು ಮೊಟ್ಟೆನ ಇಲ್ಲೇ ಇಡ್ತೀನಿ. ಹೆಂಗಿದ್ರು ಅಮ್ಮವ್ರಿಗೆ ಗೊತ್ತಾಗಲ್ಲ. ಹಾಂ, ಹಾಗೆ ಮಾಡ್ತೀನಿ. ಒಂದು ಮೊಟ್ಟೆ ಎತ್ತಿಟ್ಕೊಳ್ಳೋಣ. ಈ ಎರಡು ಮೊಟ್ಟೆ ತಗೊಂಡು ಫ್ರಿಜ್ಗೆ ಇಡ್ತೀನಿ. ಹಾಂ, ಹಾಗೆ ಮಾಡ್ತೀನಿ. ಈ ಎರಡು ಮೊಟ್ಟೆನ ನಾನೇ ತಗೊಂಡು ಹೋಗ್ತೀನಿ. ಅಯ್ಯಯ್ಯೋ, ನನ್ನ ಮಗು ಹೇಳ್ತಾ ಇದ್ದ ಹಣ್ಣು ಬೇಕಮ್ಮ ಅಂತ, ಇಲ್ಲಿಂದಾನೇ ತಗೊಂಡೋಗ್ಬಿಡ್ತೀನಿ. ಅಮ್ಮವ್ರಿಗೆ ಹೆಂಗಿದ್ರು ಗೊತ್ತಾಗಲ್ಲ, ರೂಮ್ ಡೋರ್ ಹಾಕೊಂಡಿದ್ದಾರೆ. ಎಲ್ಲ ತುಂಬ್ಕೊಳ್ಳೋದೇನೋ ತುಂಬ್ಕೊಂಡ್ಬಿಟ್ಟೆ. ಅಮ್ಮವ್ರು ಏನಾದರೂ ನೋಡಿದ್ರೆ ನನ್ನ ಕತೆ ಮುಗ್ದೇ ಹೋಯ್ತು. ಅಮ್ಮವರು ಹಾಂ ಸದ್ಯ ರೂಮ್ ಬಾಗಿಲು ಹಾಕ್ಕೊಂಡಿದ್ದಾರೆ. ಏನಾದರೂ ಸಡನ್ನಾಗಿ ಬಂದರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೊಂಟೋಗುತ್ತೆ. ಎಲ್ಲಿಗೆ ಇಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಹಿಂಗ ನಾನು ಮಾಡಿ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಇಲ್ಲಿ ಆಚೆ ಕಡೆ ಇಟ್ಟು ಬಂದುಬಿಟ್ರೆ ಸರಿ ಆಗ್ಬಿಡುತ್ತೆ. ಸದ್ಯ ನನ್ನ ಮಗುಗೆ ಹಣ್ಣೆಲ್ಲ ಸಿಕ್ಕಿಲ್ಲ. ಮೊಟ್ಟೆ ಬೇಯಿಸ್ಕೊಟ್ಟು ನಾನು ಒಂದು ಮೊಟ್ಟೆ ತಿಂದ್ಬಿಡ್ತೀನಿ. ನಾಳೆ ಬಂದಾಗ ಇನ್ನೊಂದು ಡಜನ್ ಮೊಟ್ಟೆ ತೊಗೊಬಂದು ಅವಾಗ ಒಂದು 4 ಮೊಟ್ಟೆ ಇಟ್ಕೊಂಡು ಹೋಗ್ಬೇಕು. ಏನು ಮಾಡೋದು, ಬಡವ್ರ ಮನೆಯವರು ಕಣ್ರಿ. ಅದಕ್ಕೆ ಅಮ್ಮವ್ರಿಗೆ ಏನು ಗೊತ್ತಾಗಬೇಕು? ಬೇಕಾದಷ್ಟು ಬಿದ್ದಿದೆ, ಕೊಳಿತಾ ಇದೆ. ಅದ್ರಲ್ಲಿ ನಮಗೆ ಒಂದು ಸ್ವಲ್ಪ ತೊಗೊಂಡೋಗೋದ್ರಿಂದ ಏನೂ ಆಗಲ್ಲ. ಅಮ್ಮ ಬಂದರು, ಯಾಕೆ ಬೇಕು? ಅನು, ಅಡುಗೆ ಕೆಲಸ ಎಲ್ಲ ಮುಗೀತೇನಮ್ಮ? ಅಡುಗೆ ಕೆಲಸ ಎಲ್ಲ ಮುಗ್ದಿದ್ರೆ ಸ್ವಲ್ಪ ಊಟಕ್ಕೆ ಹಾಕ್ಕೊಟ್ಬಿಡು. ಅವ್ರು ಮನಿಕೊಂತಿದ್ದಾರೆ, ಆಮೇಲೆ ಮಲ್ಕೊಬಿಟ್ರೆ ಕಷ್ಟ ನಮ್ಮ, ಹೆಬ್ಸೋಕ್ಕಾಗಲ್ಲ. ಸುಮ್ಮನೆ ಫುಲ್ ಟಯರ್ಡ್ ಆಗಿ ಬಂದಿದ್ದಾರೆ. ಹ್ಞೂ ಅಮ್ಮವ್ರೆ, ಮೊಟ್ಟೆ ಬೇಯಿಸಿದ್ದೀನಿ. ಓ, ಆಫ್ ಆಗಿಬಿಟ್ಟೈತೆ. ನೀವು ಬಂದ್ರಲ್ಲ ನೋಡಿದೆ, ಇವಾಗ ಆಫ್ ಆಯಿತು. ಸ್ವಿಚ್ ಎಲ್ಲ ಸ್ವಿಚ್ ಆಫ್ ಆಗಿದೆ. ಮೊಟ್ಟೆ ಕೂಡ ಬೆಂದಿದೆ ಬೆಂದಿದೆ ಅಮ್ಮವ್ರೆ. ಇವಾಗ ಸಿಪ್ಪೆ ಬಿಡಿಸ್ಬಿಡ್ತೀನಿ. ಸಿಪ್ಪೆ ಬಿಡಿಸಿ ಊಟಕ್ಕೆ ಹಾಕ್ಕೊಡ್ತೀನಿ ಅಮ್ಮವ್ರೆ. ರೈಸ್ ಮಾಡಿದ್ದೀನಿ, ಆಮೇಲೆ ರೈಸು ತಿಳಿ ಸಾಂಬಾರು ಮಾಡಿದ್ದೀನಿ, ಮೊಟ್ಟೆ ಬೇಯಿಸಿದ್ದೀನಿ, ಹಪ್ಪಳ ಒಂದು ಕರೆದು ಕೊಟ್ಬಿಡ್ತೀನಿ ಅಮ್ಮವ್ರೆ. ಎಲ್ಲ ಆಗಿದೆ ಅಮ್ಮವ್ರೆ. ಓ ಹೌದಾ, ಮೊಟ್ಟೆ ಕೂಡ ಬೇಯಿಸಿದ್ಯಾ? ಸರಿ, ಒಳ್ಳೇದಾಯಿತು. ಮೊಟ್ಟೆನೇ ಬೇಯಿಸು ಅಂತ ನಾನು ಅವಾಗಲೇ ಹೇಳಬೇಕು ಅಂದ್ಕೊಂಡೆ. ಒಳ್ಳೆ ಕೆಲಸ ಮಾಡಿದ್ಯಾ. ಏನೇನು ಐಟಮ್ ಇದೆ ಇಲ್ಲ ಅಂತ ನಾಳೆ ಎಲ್ಲ ಟಕ್ಕಂತ ತಗೊಬಂದ್ಬಿಡ್ಬೇಕು. ಆಮೇಲೆ ನಮ್ಮ ಮನೆಯವ್ರ ಊಟಕ್ಕೆ ಕೂತಾಗ ಅದಿಲ್ಲ ಇದಿಲ್ಲ ಅಂತ ಅಂದ್ಕೊಂಡು ಬೈಸ್ಕೊಬೇಡ. ಅದು ಅಮ್ಮವ್ರೆ, ನೀವು ಹೇಳಿದ್ಮೇಲೆ ನನಗೆ ನೆನಪಾಯ್ತು. ಇವಾಗ ಮೊಟ್ಟೆ 4 ಇತ್ತು, ಅದ್ರಲ್ಲಿ 2 ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದು ಆಲ್ರೆಡಿ ಬೆಂದಿದೆ. ಇನ್ನು 2 ಫ್ರಿಜ್ಗೆ ಇಟ್ಬಿಟ್ಟೆ. ಹ್ಞೂ ಅಮ್ಮವ್ರೆ. ಆಮೇಲೆ ಇನ್ನೊಂದು ಹಣ್ಣುಗಳು, ಹಣ್ಣಲ್ಲಿ ಬಾಳೆಹಣ್ಣು 4 ಉಳಿದಿದೆ ಅಮ್ಮವ್ರೆ, ಆಯಿತಾ? ಆಮೇಲೆ ದಾಳಿಂಬೆ ಹಣ್ಣು, ದಾಳಿಂಬೆ 2 ಅಮ್ಮವ್ರೆ. ನಾಳೆ ಹಣ್ಣನ್ನು ತಗೊಬರ್ಬೇಕು. ಅದಕ್ಕೆಲ್ಲ ನೀವು ಇವತ್ತೇ ಕಾಸು ಕೊಡೋದಾದರೆ ಕೊಡಿ, ಇಲ್ಲ ನಾನು ನಾಳೆ ಹಾಕೊಂಡು ತೊಗೊಂಡು ಬಂದಿರ್ತೀನಿ, ಬಂದಮೇಲಾದರೂ ಕೊಡಿ ಅಮ್ಮವ್ರೆ, ಆಯಿತಾ? ಏನೇನು ತೊಗೊಂಬರ್ಬೇಕು ಅಂತ ಹೇಳಿ. ಮೊಟ್ಟೆ 2 ಇದೆ, ಹಣ್ಣು 2 ಇದೆ, ಬಾಳೆಹಣ್ಣು 4 ಇದೆ ಅಮ್ಮವ್ರೆ.
ಬರೀ ಡೌಗಳು, ಬರೀ ಡೌಗಳು.
ಓ ಹೌದಾನು, ಬಾಳೆಹಣ್ಣು ನಾಲ್ಕೇನಾ? ಮಧ್ಯಾಹ್ನ ನೋಡಿದಾಗೇನೋ ಒಂದು ಅರ್ಧ ಡಜನ್ ಅಷ್ಟಿದ್ದು. ಹೋಗ್ಲಿ ಬಿಡು, ನಮ್ಮ ಮನೆಯವ್ರು ತಿನ್ಕೊಂಡಿರ್ಬೇಕನ್ಸುತ್ತೆ. ದಾಳಿಂಬೆ ಹಣ್ಣು ಸ್ವಲ್ಪ ಜಾಸ್ತಿ ಇದ್ದಂಗಿತ್ತು ಅನು. ಇರಲಿ ಬಿಡು, ಅವ್ರು ತಿನ್ಕೊಂಡಿರ್ತಾರೆ, ಯಾಕೆ ಸುಮ್ಮನೆ. ನಾಳೆ ಬರುವಾಗ 1 ಕೆಜಿ ಬಾಳೆಹಣ್ಣು ತಗೋಬಾ, ಆಮೇಲೆ 1 ಕೆಜಿ ದಾಳಿಂಬೆ ಹಣ್ಣು ತಗೋಬಾ, ಆಮೇಲೆ 1 ಡಜನ್ ಮೊಟ್ಟೆ ತಗೋಬಾ. ಬೇರೆ ಇನ್ನೇನಾದರೂ ಬೇಕು ಅಂದರೆ ತೊಗೊಂಡ್ಬಾ. ಕಿತ್ಲೆ ಹಣ್ಣು ಒಂದು ಇಟ್ಕೊಬಾ 1 ಕೆಜಿ. ಎಲ್ಲ ಒಂದೊಂದು ಕೆಜಿ ಇರಬೇಕಮ್ಮ, ಆಯಿತಾ? ಅದೇನು ಕಣೆ ಗೊತ್ತಿಲ್ಲ, ಇತ್ತೀಚೆಗೆ ಎಲ್ಲ ಐಟಮ್ ಬೇಗ ಖಾಲಿ ಆಗುತ್ತೆ. ನೋಡಿ, ಈಗ ನಾಳೆ ತೊಗೊಂಡು ಬಂದಿರ್ತೀಯಾ, ನಾಡಿದ್ದು ಒಂದು ದಿನ ನಾಳೆ ಒಂದಿನ ಚೆನ್ನಾಗಿ ತಿನ್ಕೊತೀವಿ, ಆದರೆ ನೆಕ್ಸ್ಟ್ ಡೇ ಅನ್ನೋಷ್ಟೊತ್ತಿಗೆ ಎಲ್ಲ ಖಾಲಿಯಾಗಿ ಹೋಗಿರುತ್ತೆ. ನೋಡಿದ್ರೆ ದಿನಕ್ಕೆ ಒಂದೊಂದೇ ಎರಡೆರಡೇ ಹಣ್ಣು ತಿಂದಂಗೆ ಇರುತ್ತೆ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಹೇಳಬೇಕು, ಕಮ್ಮಿನೇ ತಿನ್ನಿ ಅಂತ. ನಾಳೆ ಬರ್ತೀಯಲ್ಲ, ಆವಾಗ ಒಂದು ಅರ್ಧ ಅರ್ಧ ಕೆಜಿ ಜಾಸ್ತಿ ತಗೋಬಾ, ಆಯಿತಾ? ನೀನು ಮನೆಗೆ ಅರ್ಧ ಅರ್ಧ ಕೆಜಿ ತೊಗೊಂಡೋಗು, ನಮಗೊಂದೊಂದು ಕೆಜಿ ಕಣೆ. ಅಲ್ಲ ಅಮ್ಮವರೇ, ಬ್ಯಾಡ್ದಿತ್ತೇನೋ ಒಂದು ಮಾತು ಹೇಳಿದ್ರಲ್ಲ, 1.5 ಕೆಜಿ 1.5 ಕೆಜಿ ತಗೋ, 1 ಕೆಜಿ ಮನೆಗೆ, ಅರ್ಧ ಅರ್ಧ ಕೆಜಿ ನಮ್ಮ ಮನೆಗೆ ಅಂತ. ಯಾವ್ಯಾವ ಹಣ್ಣು ತಗೊಳ್ಳಿ ಅಮ್ಮವ್ರೆ? ಅಂದರೆ ನಮ್ಮ ಮಗನ ಮೇಲೆ ನಿಮಗೆ ಪ್ರೀತಿ ಅಲ್ವಾ, ಅದಕ್ಕೆ ಹೇಳ್ತಿದ್ದೀರಾ ಅಂತ ತಗೊಂಡು ಹೋಗ್ತಿದ್ದೀನಿ ಅಮ್ಮವ್ರೆ, ಇಲ್ಲಾಂದಿದ್ರೆ ಬೇಡ್ದಿತ್ತು. ಯಾವ್ಯಾವ ಹಣ್ಣು ತಗೊಳ್ಳ ಅಮ್ಮವ್ರೆ ನಾನು ಮನೆಗೆ?
ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೋಡಮ್ಮ, ನಿಮ್ಮ ಮಗು ಬರ್ತಡೇ ಅಂತ ಹೇಳಿದ್ಯಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆಯ್ತಾ? ಹಣ್ಣು, ದಾಳಿಂಬೆ ಹಣ್ಣು, ಬಾಳೆಹಣ್ಣು ಅರ್ಧ ಅರ್ಧ ಕೆಜಿ ನಿಮ್ಮ ಮನೆಗೆ ತೊಗೊಂಡೋಗು. ಇನ್ನು 1 1 ಕೆಜಿನೆಲ್ಲ ನಮ್ಮ ಮನೆಗೆ ತೊಗೋಬಾ, ಆಯಿತಾ? ನಾಳೆ ಕೆಲ್ಸಕ್ಕೆ ಬರುವಾಗ ಸ್ವಲ್ಪ ನೋಡ್ಕೊಂಡು ಬೇಗ ಬಂದು ಬೇಗ ಹೋಗು. ಇಲ್ಲ ನಿನ್ನ ಮಗನ ಬರ್ತಡೇ ಎಲ್ಲ ಮುಗಿದ ಮೇಲೇ ಬಂದು ಹೋಗು. ಬೆಳಗ್ಗೆ ಒಂಚೂರು ಬೇಗ ಬಂದು ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಮ್ಮೋರೆ, ಮಧ್ಯಾಹ್ನದ ತನಕ ಇರೋಕೆ ಹಾಕೋಲ್ಲ. ಒಂಚೂರು ಎಂಥದಾದ್ರೂ ಮಗಿಗೆ ಸ್ಪೆಷಲಾಗಿ ಮಾಡ್ಕೊಡಮ್ಮ ಅಂತ. ರಾತ್ರಿಗೆ ಬರೋಕ್ಕಾಗೋಲ್ಲ, ನಾಡಿದ್ದು ಬೆಳಗ್ಗೆ ಬಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊತೀನಿ ಅಮ್ಮ. ಸರಿ ಅಮ್ಮ, ಆಯಿತು. ಅದೇನಿದೆ ಅದು ಊಟಕ್ಕೆ ಹಾಕೊಂಡ್ ಬಂದ್ಬಿಡು. ಆಮೇಲೆ ಹಣ್ಣೆಲ್ಲ ಬೇಗ ಬೇಗ ಬಿಡಿಸಿ ಊಟದ ಜೊತೆಗೆ ಕೊಟ್ಬಿಡು. ಆಮೇಲೆ ಅವ್ರು ಊಟ ಮುಗೀತು, ಜಾಸ್ತಿ ಆಯಿತು ಊಟ ಅಂದರೆ ಆಮೇಲೆ ತಿನ್ನೋದಿಲ್ಲ. ಬೇಗ ತಗೋ. ಬೆಳಗ್ಗೆ ತಿಂಡಿಗೆ ಏನು ಮಾಡಲಿ ಅಂತ ಇವಾಗಲೇ ಹೇಳಿದ್ರೆ ಒಂಚೂರು ಬೇಗ ಬರ್ತೀನಲ್ಲ, ಆವಾಗೆಲ್ಲ ಎಬ್ಸಿ ಕೇಳೋಕ್ಕಾಗಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ಅಮ್ಮವ್ರೆ. ಅಯ್ಯೋ, ಇನ್ನೇನು ಮಾಡ್ತೀಯ, ಪಲಾವ್ ಏನಾದರೂ ಮಾಡಿಬಿಟ್ಟು ಹೋಗು. ರೈಸ್ ಬಾತ್ ಮಾಡಿದ್ರೆ ಮಧ್ಯಾಹ್ನಕ್ಕೂ ಅದನ್ನೇ ತಿನ್ಕೊತೀವಿ, ಹೆಂಗಿದ್ರು ನೀನಿರಲ್ಲ. ಒಂದು ಸಾಂಬಾರು ಮಾಡಿಬಿಡು, ಯಾವುದಾದ್ರೂ ತರಕಾರಿ ಸಾಂಬಾರು ಮಾಡಿಬಿಟ್ರೆ ನಾ ಇಟ್ಕೊ, ಅದನ್ನೇ ಊಟ ಮಾಡ್ಕೊತೀನಿ. ರೈಸು ನಾನು ಇಟ್ಕೊತೀನಿ, ಅದೇನೆಲ್ಲ ಪಾತ್ರೆಗಳಿರುತ್ತೋ ಬಂದು ನಾಡಿದ್ದು ಬೇಕಾದ್ರೆ ತೊಳ್ಕೊಳ್ಳೋದು. ಸರಿ ಅಮ್ಮವ್ರೆ, ಆಯಿತು, ನೀವು ಹೋಗಿ, ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೊರಟ್ಬಿಡ್ತೀನಿ. ಆಯ್ತು, ನಾಳೆ ನನ್ನ ಮಗನ ಬರ್ತಡೇ, ಅದಕ್ಕೆ ಸ್ವಲ್ಪ ಅಕ್ಕಿ ತಗೊಂಡೋಗೋಣ ಅಂತ ಅಷ್ಟೇ.
ಖತಮ್, bye bye, tata, good bye, Gaya.
ಅಕ್ಕಿ ಮೊಟ್ಟೆ ತಗೊಂಡೋದ್ರೆ ಮೊಟ್ಟೆ ಬೇಯಿಸ್ಬಿಟ್ಟು ಚಿಕನ್ ಏನಾದ್ರು ಬಿರಿಯಾನಿ ಮಾಡ್ಕೊಟ್ಬಿಡೋಣ ಅಂತ. ಸಣ್ಣ ಅಕ್ಕಿ ಎಲ್ಲ ಕಾಸ್ಟ್ಲಿ ರೇಟು. ಅಂತಿ ಸಣ್ಣ ನಮ್ಮಂಗೆ ಸೊಸೈಟಿ ಅಕ್ಕಿ ತಿನ್ನೋಕಿಲ್ಲ, ಅದಕ್ಕೆ ಸಣ್ಣ ಅಕ್ಕಿ 3 ಕೆಜಿ ತಗೊಂಡಿದ್ದೀನಿ ಸಾಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮನೆಗೆ ಜನ ಬರ್ತಾರೆ, ನಮ್ಮ ಮನೆಯವ್ರ ಅಕ್ಕ ತಂಗಿರು ಎಲ್ಲವ, ಅವ್ರಿಗೆಲ್ಲ ಸೇರಿ ಒಂದು ಬಿರಿಯಾನಿ ಮಾಡಿಬಿಟ್ರೆ ಉಂಡ್ಕೊಂಡು ಹೋಗ್ತಾರೆ. ನಮಗೂ ಪ್ರೆಸ್ಟೀಜು
समझ रहे हो? समझ रहे हो आप? समझ रहे हो ना?
ಉಳಿಸ್ಕೋಬೇಕಲ್ಲ. ಟೈಮ್ ಆದರೆ ಮೇಡಮ್ ಅವ್ರು ಬಂದು ನೋಡ್ಬಿಡ್ತಾರೆ, ತಗೊಂಡು ಹೊಂಟು ಯಾಕೆ ಬೇಕು.
ನೀವೇ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ ಆಯ್ತಾ? ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದು, ನಮ್ಮ ಮಕ್ಳು ಖುಷಿನೇ ನಮ್ಮ ಖುಷಿ ಅಲ್ವರ? ಅವ್ರ ಖುಷಿಗೋಸ್ಕರ ಇಂಥದ್ದೆಲ್ಲ ಮಾಡಬೇಕಾಗುತ್ತೆ. ಟೈಮ್ ಆದರೆ ಅಮ್ಮವ್ರು ಇದು ಬಂದ್ಬಿಡ್ತಾರೆ. ಇನ್ನು ಹಾಲು ಬೇರೆ ಕೊಡ್ಬೇಕಲ್ಲ, ಅಷ್ಟೇ ಹೊರಗಡೆಗೆ ಇಟ್ಟು ಬಂದ್ಬಿಟ್ರೆ ಆಮೇಲೆ ಬೇಕಾದರೆ ಹೆಂಗಾನ ಅಮ್ಮವ್ರ ಕೈಲಿ ಹೇಳ್ಕೊಂಡು ಹೊಂಟ್ಬಿಡ್ಬೋದು ತೊಗೊಂಡು. ಅದಕ್ಕೆ 2 ಮೊಟ್ಟೆ, 2 ಹಣ್ಣು, ಒಂದು 4 ಬಾಳೆಹಣ್ಣು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನನ್ನ ಮಗನ ನಾಳೆಗೆ ಬರ್ತಡೇ ದಿನ ತಿನ್ಸೋಕ್ಕೆ. ಬರಲಾ? ಸರಿ. ಅಮ್ಮವ್ರೇ, ಅಮ್ಮವ್ರೇ, ಬರ್ತೀರಾ ಸ್ವಲ್ಪ? ಏನಮ್ಮ ಅನು? ಹ್ಞೂ ಅಮ್ಮವ್ರೆ, ಹೊರಟೆ ನಾನು, ಹೊರಡ್ತೀನಿ ಅಮ್ಮವ್ರೆ, ಟೈಮ್ ಆಯಿತು, ಆಮೇಲೆ ಸುಮ್ಮನೆ ಲೇಟ್ ಆಗುತ್ತೆ ಅಮ್ಮವ್ರೆ, ಮಕ್ಕಳು ನಂಗೋಸ್ಕರ ಕಾಯ್ತಾ ಇರ್ತಾರೆ ಅಮ್ಮವ್ರೆ. ಬರಲಾ? ಆಯಿತು, ಹೊರಡು. ಒಂದು ಕೀ ತೊಗೊಂಡೋಗು, ಮರ್ತೋಗ್ಬೇಡ. ಮತ್ತೆ ಬೆಳಗ್ಗೆ ಬಂದು ಕೀ ಇರಲಿಲ್ಲ ಅಂತ ಆಚೆ ಕಡೆ ಕಾಯ್ಕೊಂಡು ಕೂತ್ಬಿಟ್ಟಿಯಾ ಆಯಿತಾ? ಬಂದ್ಬಿಟ್ಟು ಬೇಗ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ನೀನು ಸಾಂಬಾರು ಮಾಡಿಬಿಟ್ಟು ಹೊರಟ್ಬಿಡು. ನಾವು ಅಷ್ಟೊತ್ತಿಗೆ ಎದ್ಬಿಟ್ಟು ನಾನು ಟಿಫನ್ ಹಾಕೊಂಡು ತಿನ್ಕೊಂಡು. ಸರಿ ಅಮ್ಮರೇ, ಬರ್ತೀನಿ. ನಾಳೆ ನನ್ನ ಮಗಿನ ಬರ್ತಡೇ ಐತೆ ಅಮ್ಮರೇ. ಬರ್ತೀನಿ ಆಯ್ತಾ? ಬೆಳಗ್ಗೆ ಬರ್ತೀನಲ್ಲ, ಅವಾಗ ಒಂಚೂರು ಬೇಗ ಹೊರಡ್ತೀನಿ. ಇನ್ನೊಂದ್ಸಲ ನೆನಪು ಮಾಡಮ್ಮ ಅಂತ ಅಷ್ಟೇ. ಬರ್ತೀನಿ ಅಮ್ಮರೇ, ನಾಳೆ ನನ್ನ ಮಗಿನ ಬರ್ತಡೇ. ಸರಿ ಅಮ್ಮ, ಬರ್ತೀನಿ ಆಯ್ತಾ? ಓ ಹೌದಲ್ವಾ, ಮಗು ಬರ್ತಡೇ ಅಲ್ವಾ ನಾಳೆ. ಬೆಳಗ್ಗೆ ಬರ್ತೀಯಲ್ಲ, ಆವಾಗ ಮಗುಗೆ ಒಂದು ಜೊತೆ ಬಟ್ಟೆ ತೆಕ್ಕೊಡತ್ತೆ, ಕಾಸು ಕೊಡ್ತೀನಿ ಕಣೆ. ಇವಾಗ ಚೇಂಜ್ ಇಲ್ಲ, ನೈಟ್ ಬೇರೆ ಆಗಿದೆ, ಬೇಡ. ಬೆಳಗ್ಗೆ ಬಂದಾಗ ನಾನು ಕಾಸು ಕೊಡ್ತೀನಿ. ಮಗುಗಲ್ವಾ, ಒಂದು ಜೊತೆ ಬಟ್ಟೆ ತೆಕ್ಕೊಡು, ಪರವಾಗಿಲ್ಲ. ಅಮ್ಮವ್ರೆ, ನಿಜ ಹೇಳ, ನೀವು ತುಂಬ ಒಳ್ಳೆಯವರು ಅಮ್ಮವ್ರೆ. ನನ್ನ ಮಗು ಬರ್ತಡೆಗೆ ಕಾಸು ಕೊಡ್ತೀರೋ ಇಲ್ವೋ ಗೊತ್ತಿಲ್ಲ, ನಾಳೆ ಕೊಡ್ತೀನಿ ಅಂದ್ರಲ್ಲ, ಕೊಟ್ಟಷ್ಟೇ ಖುಷಿ ಆಯಿತು ಅಮ್ಮವ್ರೆ. ಯಾರ ಮನೇಲೂ ನಿಮ್ಮ ಥರ ನೋಡ್ಕೊಳ್ಳಲ್ಲ, ನನಗೂ ಅರ್ಥ ಆಗುತ್ತೆ. ಆ ದೇವರು ಆದಷ್ಟು ಬೇಗ ನಿಮಗೂ ಮಕ್ಕಳು ಕೊಡ್ಲಮ್ಮ, ಒಳ್ಳೇದು ಮಾಡಲಿ ಆ ಭಗವಂತ. ನಾನಂತೂ ಅದನ್ನೇ ಅಮ್ಮ ಬೇಡ್ಕೊತೀನಿ. ಸರಿ ಅಮ್ಮ, ಬರ್ತೀನಿ, ಬೆಳಗ್ಗೆ ಬೇಗ ಬರ್ತೀನಿ. ಗುಡ್ ನೈಟ್ ಅಮ್ಮವ್ರೆ.